ನಮಸ್ಕಾರ, welcome back to my channel. ಇದು ನಿನ್ನೆಯ ವ್ಲಾಗ್ನ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಮನೆಗೆ ಬಂದು ಊಟ ಮಾಡಿಕೊಂಡು, ಅಮ್ಮ ಉಪ್ಪಿಲ್ದಿರೋ ಊಟ ಮಾಡಿತ್ತು ಅಂತ ಹೇಳಿದ್ನಲ್ಲ, ಅದನ್ನ ಊಟ ಮಾಡಿಕೊಂಡು ನೆಕ್ಸ್ಟು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಊಟ ಮಾಡಿದೆ. ಊಟ ಮಾಡಿದಾದ ನಂತರ ಸ್ವಲ್ಪ ಹೊತ್ತು ಹೊರಗಡೆ ನಿಂತ್ಕೊಂಡು ಚಂದ್ರ ಕಾಣಿಸ್ತಿದ್ದಾರಾ ಅಂತ ನೋಡ್ತಾ ಇದ್ದೆ. ಚಂದ್ರ ಕಾಣಿಸ್ತಾ ಇರಲಿಲ್ಲ. ಆನಂತರ ನಾನು ಅಮ್ಮ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ತಾಯಿದ್ರು, ನಾನು ಕೂಡ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಪೂಜೆ ಮಾಡಿಕೊಂಡೆ. ನಾವು ಯುಗಾದಿ ನಂತರ ಚಂದ್ರ ಕಾಣಿಸುತ್ತಲ್ಲ, ಅದಕ್ಕೆ ನಾವು ಗಂಧದ ಕಡ್ಡಿ ಬೆಳಗಿ, ಆರತಿ ಬೆಳಗಿ, ಮತ್ತು ಕಡಲೆ ಮತ್ತು ಸಕ್ಕರೆ ಏನಿರುತ್ತೆ ಅದನ್ನ ಕುಟ್ಟಿ ಪುಡಿ ಮಾಡಿ ಅದನ್ನು ಚಂದ್ರ ನೋಡಿದವ್ರಿಗೆಲ್ಲರಿಗೂ ಮತ್ತು ಚಂದ್ರ ನೋಡಿಲ್ಲದೆ ಇರೋರೆಲ್ಲರಿಗೂ ಚಂದ್ರನ ನೋಡಿ ಚಂದ್ರನ ನೋಡಿ ಅಂತ ಹೇಳ್ಬಿಟ್ಟು ಕೊಡ್ತೀವಿ. ಇದು ನಮ್ಮ ಮನೆಯ ಸಂಸ್ಕೃತಿ, ಹಳೆ ಕಾಲದಿಂದ ನಡ್ಕೊಂಬಂದಿರೋದು. ಈಗ ಆರತಿ ಎತ್ಕೊತಾ ಇದ್ದೀವಿ. ಈಗ ಗಂಧದ ಕಡ್ಡೀಲಿ ಪೂಜೆ ಆಯಿತು. ಈಗ ಆರತಿ ಎತ್ಕೊಬಿಟ್ಟು ದೇವ್ರ ಮನೇಲೂ ಒಂದು ಸತಿ ಪೂಜೆ ಮಾಡಿಕೊಂಡು ಆನಂತರ ಹೊರ್ಗಡೆ ಹೋಗ್ಬಿಟ್ಟು ಚಂದ್ರನ ನೋಡಿಬಿಟ್ಟು ಚಂದ್ರನಿಗೆ ನಮಸ್ಕಾರ ಮಾಡಿಕೊಂಡು ಊದ್ಕಡ್ಡಿ ಬೆಳಗಿ ಆರತಿ ಬೆಳಗಿ ಪೂಜೆ ಮಾಡ್ಕೊತೀವಿ. ಈಗ ನಾನು ಅಮ್ಮಂಗೆ ಹೆಲ್ಪ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ತಗೊಂಡೋಗಿ ಕೊಡ್ತಾಯಿದ್ದೆ. ಅಮ್ಮ ಅಪ್ಪ ಇಬ್ಬರು ದೇವ್ರ ಭಕ್ತರು, ತುಂಬಾ ಅವರು ಡಿವೋಷ್ನಲ್ ಆಗಿ ಯಾವಾಗಲೂ ಪೂಜೆ ಮಂತ್ರ ಮತ್ತು ಅದು ಇದು ಅಂತ ದೇವಸ್ಥಾನಗಳಿಗೆ ವಿಸಿಟ್ ಮಾಡ್ತಾ ಇರ್ತಾರೆ. ನಾನು ನಮ್ಮ ಮನೆಗೆ ಹೋದಾಗ ಅದೇ ಥರ ಆಗಿಬಿಡ್ತೀನಿ. ಈಗ ನಾನು ಕೂಡ ಆರತಿ ಬೆಳಗ್ಕೊಳ್ಳೋಣ ಅಂತ ಆರತಿ ಬೆಳಗ್ಕೊತಾ ಇದ್ದೆ. ಅಂದರೆ ಇದು ವೀಡಿಯೋದಲ್ಲಿ ಸರಿಯಾಗಿ ಚಂದ್ರ ಕಾಣಿಸ್ತಾ ಇರಲಿಲ್ಲ, ಡೈರೆಕ್ಟಾಗಿ ಕಣ್ಣಿಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈಗ ಆರತಿನ ಮಾಡಿಕೊಂಡೆ. ಆರತಿ ಮಾಡಿಕೊಂಡು ಆರತಿ ಆರದೇ ಇರೋ ರೀತಿ ಅದನ್ನು ತಗೊಂಡೋಗಿ ದೇವ್ರ ಮನೇಲಿ ಇಟ್ಟು ಮತ್ತೆ ನಮಸ್ಕಾರ ಮಾಡಿಕೊಂಡು ತಾಳಿಗೆ ಕುಂಕುಮ ಅರಿಶಿನ ಮತ್ತು ಹಣೆಗೆ ಕುಂಕುಮ ಅರಿಶಿನ ಇಟ್ಕೊಂಡು ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ನಮಸ್ಕಾರ ಮಾಡಿಕೊಂಡೆ. ಕೆಲವು ಮನೆಗಳಲ್ಲಿ ಕೆಲವೊಂದು ಸಂಪ್ರದಾಯಗಳು ಬೇರೆ ಬೇರೆ ರೀತಿ ಇರುತ್ತೆ. ನಮ್ಮ ಮನೇಲಿ ಈ ಥರ ಇದೆ. ಈಗ ತಂದೆ ತಾಯಿಗೆ ಆಶೀರ್ವಾದ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಈ ಥರ ಚಂದ್ರನ ನೋಡಾದಮೇಲೆ ತಂದೆ ತಾಯಿ ಆಶೀರ್ವಾದ ತಗೊಳ್ಳೋದು ನಮ್ಮ ಮನೆ ಪ್ರತೀತಿ. ಹಾಗಾಗಿ ನನಗೆ ಈ ಸಲ ಮನೆಗೆ ಬಂದಿದ್ದರಿಂದಾಗಿ ಅಪ್ಪ ಅಮ್ಮನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡೆ.
ಮನೆಗೆ ಯಾವಾಗ ಬರೋಕ್ಕಾಗುತ್ತೆ ಆವಾಗ ಬಂದಾಗ ಈ ಥರ ಇದ್ದಾಗ ಆಶೀರ್ವಾದ ತಗೋತೀನಿ. ಅದಾದ ನಂತರ ಸ್ವಲ್ಪ ಹೊತ್ತು ಈಗ ನೋಡಿ ಚಂದ್ರ ಕಾಣಿಸ್ತಾ ಇದೆ. ಈಗ ಚಂದ್ರನ ಸ್ವಲ್ಪ ಹೊತ್ತು ನೋಡಿಬಿಟ್ಟು ನೋಡಿ ಝೂಮಲ್ಲಿ ಹೇಗೆ ಕಾಣಿಸ್ತಾ ಇದೆ ಅಂತ. ಚಂದ್ರ ಮತ್ತು ಒಂದು ನಕ್ಷತ್ರ ಕೂಡ ಹತ್ತಿರ ಇತ್ತು, ಅದು ಕೂಡ ಕಾಣಿಸುತ್ತೆ ಇವಾಗ. ನೋಡಿ ಇವಾಗ ಝೂಮ್ ಔಟ್ ಮಾಡಿದರೆ ಈಗ ಕಾಣಿಸ್ತಾ ಇದೆ ನಕ್ಷತ್ರ ಮತ್ತು ಚಂದ್ರ ಎರಡು ಕಾಣಿಸ್ತಾ ಇದೆ. ಚಂದ್ರನ ನೋಡ್ತಾ ಹಾಗೆ ನನ್ನ ಮಕ್ಕಳನ್ನ ಬಿಟ್ಟು ಬಂದ್ನಲ್ಲ ಅಂತ ಅಂದ್ಬಿಟ್ಟು ಅವರಿಗೊಂದು ವೀಡಿಯೋ ಕಾಲ್ ಮಾಡಿಬಿಟ್ಟು ನೋಡಿದ್ಮೇಲೆ ಸಮಾಧಾನ ಆಯಿತು. ಅದಾದ ನಂತರ ಉಪ್ಪಿಲ್ದಿರೋ ಊಟ ಮಾಡಬೇಕು ಅಂತ ಅಂದ್ಬಿಟ್ಟು ಗಂಜಿ ಮತ್ತು ಉಪ್ಪಿನಕಾಯಿ ಈರುಳ್ಳಿ ನಂಚ್ಕೊಂಡು ತಿಂದ್ಬಿಟ್ಟು ಮಲ್ಕೊಂಡೆ. ಇದು ಇವತ್ತಿನ ವ್ಲಾಗ್ ಆಗಿತ್ತು. Hope you like this video. Thank you.